ಮಾಜಿ ಶಾಸಕರು ಹಾಗೂ ಸಚಿವರಾದ ಎಚ್ ಆಂಜನೇಯರವರು ಮಾದೇವಪುರ ವಿಧಾನಸಭಾ ಕ್ಷೇತ್ರ ಹೂಡಿ ಗ್ರಾಮದ ಮನೆ ಮನೆಗೆ ತೆರಳಿ ಒಳ ಮೀಸಲಾತಿ ಸಮೀಕ್ಷೆ ನಡೆಸಲಾಯಿತು ಇದೇ ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಹೂಡಿ ಚಿನ್ನಿರವರು ಹೂಡಿ ಮಂಜುರವರು ಕೃಷ್ಣಮೂರ್ತಿ ವಿಕ್ರಮ್ ಮುನಿರಾಜು ಆಟೋ ಸೀನೋ ಕ್ಯಾನಸ್ನ ಹಳ್ಳಿ ಮಂಜು ಅಂಜಿನಪ್ಪ ಯಾದವ ಅಶೋಕ್ ಆರ್ಟಿಒ ನಾಗರಾಜ್ ರಂಗಸ್ವಾಮಿ ಹೆಚ್ಎಂ ಕೃಷ್ಣ ಶ್ರೀಕಾಂತ್ ರಾಮಣ್ಣ ಹೂಡಿ ನಾರಾಯಣಸ್ವಾಮಿ ರಂಗಸ್ವಾಮಿರವರು ಹಾಗೂ ಇನ್ನೂ ಅನೇಕ ಮುಖಂಡರು ಪಾಲ್ಗೊಂಡರು ಅದರಿಂದ ಇಪ್ಪತ್ತೆರಡನೇ ತಾರೀಕಿನವರೆಗೆ ಇದೆ ಇಪ್ಪತ್ತೆರಡನೇ ತಾರೀಕಿಗೆ ಎಷ್ಟಾಗುತ್ತೋ ಅಷ್ಟು ಮುಗಿಸ್ಬಿಡ್ಬೇಕು ಮುಂದೂಡೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಭಾವನೆ ಕೆಲವರೆಲ್ಲ ಇನ್ನೊಂದು ದಿನ ಕಾಲಾವಕಾಶ ಅಂತಾರೆ ಈ ಏನು ಮಾಡಿದ್ರು ಅಷ್ಟೇ ಅದರಿಂದ ನಾವು ಈಗ ಚುರುಕು ಮಾಡಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಡೆ ಎಲ್ಲ ಪ್ರದೇಶದಲ್ಲಿ ನಮ್ಮ ನಾಯಕರುಗಳು ನಮ್ಮ ಹೋರಾಟಗಾರರು ನಮ್ಮ ಜನಾಂಗದ ಬಗ್ಗೆ ಹಿತ ಚಿಂತನೆ ಇಟ್ಕೊಂಡು ಅವರ ಪರವಾಗಿ ಕೆಲಸ ಮಾಡತಕ್ಕಂಥ ಅವರ ಪರವಾಗಿ ಎಲ್ಲ ರೀತಿಯ ತ್ಯಾಗ ಮಾಡುವಂಥ ನಾಯಕರುಗಳಿದ್ದಾರೆ ಅವರಿಗೆ ಒಂದು ಜಾಗೃತಿ ಮೂಡಿಸಿ ಎಲ್ಲೆಲ್ಲಿ ನಮ್ಮ ಸಮುದಾಯದವರಿದ್ದರೆ ಒಬ್ಬರನ್ನು ಕೂಡ ಒಳ ಮೀಸಲಾತಿಯಿಂದ ಹೊರಗೆ ಆ ಸಮೀಕ್ಷೆಯಿಂದ ಹೊರ ಉಳಿಯದಂತೆ ಅವ್ರನ್ನೆಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸ್ಬೇಕು ಅಂತಂದು ಹೇಳಿ ಕರೆ ನೀಡೋಕ್ಕೋಸ್ಕರ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ ಇಲ್ಲಿ ಎಲ್ಲ ಕಡೆಗೂ ಮನೆಗಳಿಗೆ ಹೋದಾಗ ಬಂದಿದ್ದಾರೆ ಮಾಡಿದ್ದಾರೆ ಜಾತಿನೂ ಕೂಡ ಹೇಳಿದ್ದಾರೆ ಅಂತ ಹೇಳಿದರು ನಾನು ಹೋದ್ರೆ ನೀವು ಯಾವ ಜಾತಿ ಅಂದ್ರೆ ಅವರು ಏಕೆ ಅಂದರು ಆದಿ ಕರ್ನಾಟಕ ಅಂದರು ಇನ್ನು ಮೂಲ ಜಾತಿ ಯಾವುದಂದ್ರೆ ಅವಾಗ ಮಾದಿಗರು ಅಂತ ಹೇಳಿದರು ಅವಾಗ ಒಂದು ಸ್ವಲ್ಪ ನನಗೆ ನೆಮ್ಮದಿ ಆಯಿತು ಭಾಳ ಜನ ಮನೆಗಳನ್ನು ಅಲ್ಲಿ ಹೋದಾಗ ಅದರಿಂದ ಹೀಗಾಗಿ ಈ ಒಂದು ಇಪ್ಪತ್ತೆರಡನೇ ತಾರೀಕು ಕೊನೆಯಾಗಬೇಕು ನಂತರ ಒಂದು ಹತ್ತು ದಿನನೂ ಹದಿನೈದು ದಿನನೂ ಕಾಲಾವಕಾಶ ತಗೊಂಡು ಜಸ್ಟಿಸ್ ನಾಗಮೋಹನ್ ದಾಸರವರು ಅವರು ನ್ಯಾಯಸಮ್ಮತವಾದಂಥ ಒಂದು ವರದಿ ಕೊಡಬೇಕು ತಕ್ಷಣವೇ ರಾಜ್ಯ ಸರ್ಕಾರ ಅದನ್ನ ಸಚಿವ ಸಂಪುಟದಲ್ಲಿ ಅಂಗೀಕರಿಸಬೇಕು ಸಾಧ್ಯವಾದ್ರೆ ತುರ್ತಾಗಿ ಒಂದು ಅಧಿವೇಶನವನ್ನು ಕರೆದು ಅದರಲ್ಲಿಟ್ಟು ಆರ್ಡಿನೆನ್ಸ್ ಮಾಡೋದು ಸುಗ್ರೀವಾಜ್ಞೆಯನ್ನು ಹೊಡಿಸಿ ರಾಜ್ಪಾಲರಿಂದ ಅನುಮೋದನೆ ಪಡೆದು ಅನುಷ್ಠಾನಕ್ಕೆ ತರಬೇಕು ಅದು ಏನೇ ಇದ್ದರೂ ಕೂಡ ಜುಲೈ ಮಧ್ಯದ ವಾರದಲ್ಲೇ ಮಧ್ಯದ ಮಧ್ಯದಲ್ಲೇ ಇದಾಗಬೇಕು ಎಲ್ರಿಗೂ ಜೈ ಭೀಮ್ ನಮ್ಮ ಹೆಸರು ರಾಮಚಂದ್ರ ಗುಡಿಚೀನಿ ಅಂತ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಮಹದೇವಪುರ ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ದೀವಿ ಜೊತೆಗೆ ನಮ್ಮ ಸಮುದಾಯಕ್ಕೆ ಯಾವ ರೀತಿ ವಂಚಿತರಾಗ್ತಾ ಇದ್ದೀವಿ ಅನ್ನೋದನ್ನು ನಾವು ಕಣ್ಮುಂದೆ ಮುಂದೆ ನೋಡ್ತಾ ಇದ್ದೀವಿ ಆದ್ದರಿಂದ ರಾಜಕೀಯವಾಗಿ ನಾನು ಯಾವಾಗೂ ದೂರ ಇರ್ತೀವಿ ಆದರೆ ರಾಜಕೀಯದಲ್ಲಿ ನಾನು ಒಪ್ಕೊಂಡಿರುವಂಥ ಏಕೈಕ ಎರಡು ವ್ಯಕ್ತಿಗಳು ನಮ್ಮ ಎ ನಾರಾಯಣಸೊಮ್ಮಣ್ಣವರು ಮತ್ತು ನಮ್ಮ ಎಚ್ ಆಂಜನೇಯ ಸಾಹೇಬರು ಅವರು ಸಮುದಾಯಕ್ಕೋಸ್ಕರ ತಮ್ಮ ಹುದ್ದೆಯನ್ನು ಅಧಿಕಾರವನ್ನು ಬಿಟ್ಕೊಟ್ಟಿದ್ದಾರೆ ಯಾವಾಗ ಅವರು ಸಮುದಾಯಕ್ಕೋಸ್ಕರ ಒಳ ತರಬೇಕು ಅಂತ ಧ್ವನಿ ಎತ್ತಿದ್ರು ಅವಾಗ ಅವ್ರನ್ನ ಸೋಲ್ಸೋದಕ್ಕೆ ಅವ್ರನ್ನ ಹಿಂದೆ ಹಾಕೋದಕ್ಕೆ ರಾಜಕಾರಣಿಗಳು ಎಲ್ಲ ಪಕ್ಷದವರು ಎರಡೋ ಎಲ್ಲ ಪಕ್ಷದವರು ಸೇರಿ ಅವ್ರನ್ನ ತುಳಿಯೋಕ್ಕೆ ನೋಡಿದ್ರು ಅವ್ರನ್ನ ಯಾವುದೇ ರೀತಿ ಇದು ಮಾಡೋಕ್ಕೆ ನೋಡಿದ್ರು ಆಕಸ್ಮಿಕವಾಗಿ ಅವ್ರು ಸೋತಿರ್ಬೋದು ಮುಂದಿನ ದಿನಗಳಲ್ಲಿ ನಾವು ಅವ್ರು ಎಲ್ಲೇ ಇರಲಿ ಅವ್ರ ಜೊತೆಗೆ ನಿಂತ್ಕೊಂಡು ಗೆಲ್ಲಿಸುವಂಥ ಕೆಲಸ ಮಾಡ್ತೀವಿ ಜೊತೆಗೆ ಈ ಸಮುದಾಯ ಏನು ಒಳ ಇವತ್ತು ಓಡಾಡ್ತಾ ಇದ್ದಾರೆ ನನ್ನ ಒಂದು ಕಿವಿ ಮಾತು ಏನಾದರೆ ಯಾವಾಗ ಈ ಸುಪ್ರೀಂ ಕೋರ್ಟ್ ಆದೇಶ ಬಂತು ಅವಾಗಿಂದನೆ ಈ ಒಂದು ಸಭೆಗಳನ್ನು ಮಾಡಿದ್ರೆ ಉತ್ತಮವಾಗಿರ್ತಾ ಇತ್ತು ಅನ್ನೋದು ನನ್ನ ಅನಿಸಿಕೆ ಅವಾಗಿಂದ ಮಾಡಿದ್ರೆ ಜಾಗೃತರಾಗ್ತಾ ಇದ್ವಿ ಮತ್ತೆ ಈ ಒಂದು ಅಡಾವಿಡಿಯಲ್ಲಿ ಬೇಗ ಬೇಗ ಆನ್ಲೈನ್ ಅಲ್ಲಿ ಮಾಡಿ ಅದು ಇದು ಅಂದರೆ ಅವಿದ್ಯಾವಂತರು ತುಂಬಾ ಇದ್ದಾರೆ ಇವಾಗ ಹೇಳ್ಕೊಳ್ದೆ ಇರೋರು ತುಂಬಾ ಇದ್ದಾರೆ ಅಪಾರ್ಟ್ಮೆಂಟ್ಗಳೆಲ್ಲ ಅಲ್ಲಿ ಇಲ್ಲಿ ಆಮೇಲೆ ಸರ್ವೆಗೆ ಹೋದಾಗ್ಲೂನು ಹಲವಾರು ಕಡೆ ಇನ್ನೂ ಸ್ವಲ್ಪ ಬಿಟ್ಟಿದ್ದಾರೆ ಅದಕ್ಕೆ ನಾನು ಅಣ್ಣವ್ರ ಹತ್ರ ಒಂದು ಮನವಿ ಮಾಡ್ಕೊತೀನಿ ಸ್ವಲ್ಪ ದಿನ ಅವಕಾಶ ತಗೊಂಡ್ರೆ ಇನ್ನೂ ಉತ್ತಮ ಇದನ್ನು ಮತ್ತೆ ನಾವೆಲ್ಲರೂ ಸೇರಿ ಸರ್ವೆ ಮಾಡಿಸೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಂಡು ಅವರವ್ರ ಕ್ಷೇತ್ರದಲ್ಲಿ ನಾವು ಓಡಾಡಿ ಎಲ್ಲಿ ಪರ್ಸೆಂಟೇಜ್ ಕಮ್ಮಿ ಇದೆ ಆ ಕ್ಷೇತ್ರದಲ್ಲಿ ತಾವು ಕೊಟ್ಟಿ ಅವಕಾಶ ಕೊಡಿಸಿದ್ದೆ ಆದರೆ ನಾವು ಆದಷ್ಟು ಒಂದು ಹತ್ತು ದಿನ ಟೈ ಅವಕಾಶ ಕೊಟ್ಟರೆ ನಾವೆಲ್ಲರೂ ಎಲ್ಲ ಕಡೆ ಓಡಾಡಿ ನಾವು ತುಂಬಿಸೋದಕ್ಕೆ ಈ ಒಂದು ಒಳ ಮೀಸಲಾತಿ ಸ ಹಂಡ್ರೆಡ್ ಪರ್ಸೆಂಟ್ ತರೋದಕ್ಕೆ ಪ್ರಯತ್ನ ಪಡ್ತೀವಿ ಇದಕ್ಕೆ ದಯವಿಟ್ಟು ಸಹಕಾರದಿಂದ ಅನುಮತಿ ಮಾಡಿ ಅಣ್ಣ ಜೊತೆಗೆ ಇವತ್ತೇನು ಈ ಒಂದು ಒಳ ಮೀಸಲಾತಿ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಿದ್ದಾರೆ ಭಾರತೀಯರ ಸೇವೆ ಸಮಿತಿ ಸೇರಿದಂತೆ ಎಲ್ಲ ದಲಿತ ಮಕ್ಕಳು ಸಮುದಾಯದ ಮುಖಂಡರುಗಳು ಇವತ್ತು ನಮ್ಮ ಮಾದಿಗ ಸಮುದಾಯದ ಮುಖಂಡರು ಎಲ್ರಿಗೂ ಹೃದಯಪೂರ್ವಕವಾಗಿ ನಾನು ಅಭಿನಂದಿಸ್ತೀನಿ ಜೊತೆಗೆ ಈ ಒಂದು ಸಭೆಗೆ ನಮ್ಮ ಆಂಜನೇಯ ಸಾಹೇಬರು ಬರ್ತಾರೆ ಅಂತ ಗೊತ್ತಾಗಿದ್ದೆ ನಮ್ಮ ಎಲ್ಲ ಯುವಕರು ಇವತ್ತು ಅವ್ರನ್ನ ಗೌರವ ಕೊಡುವಂಥ ಅವ್ರನ್ನ ಬರಮಾಡ್ಕೊಳ್ಳುವಂತ ಅದೃಷ್ಟ ನಮ್ಗೆಲ್ರಿಗೂ ಸಿಕ್ಕಿದೆ ಅವರು ಜೊತೆಗೆ ನಾವು ಸದಾ ಇರ್ತೀವಿ ಅಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ ಸರ್ಕಾರಕ್ಕೆ ಹತ್ತಿರವಾಗಿರುವಂಥವರು ನಮ್ಮ ಸಮುದಾಯದಿಂದ ಈಗ ಹೆಚ್ಚಿನ ಆಂಜನೇಯ ಸಾಹೇಬರು ನಾನು ಅವರಲ್ಲಿ ಮನವಿಯನ್ನು ಮಾಡ್ತೇನೆ ಇದು ಒಳ ಮೀಸಲಾತಿ ಮೂವತ್ತೈದು ವರ್ಷಗಳ ಹೋರಾಟ ಈ ಹೋರಾಟದಲ್ಲಿ ಹಲವಾರು ಹಲವಾರು ಹೋರಾಟಗಾರರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಆದರೆ ಈಗಾಗಲೇ ಆಗಸ್ಟ್ ಒಂದನೇ ತಾರೀಕು ಏನು ನಮಗೆ ಸುಪ್ರೀಂ ಕೋರ್ಟ್ ಬಂದಾದ ನಂತರ ಏನು ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಮಾಡಿದ್ದೀರಿ ಆದಷ್ಟು ಬೇಗ ಅವರ ವರದಿಯನ್ನು ರಾಜ್ಯ ಸರ್ಕಾರದವರು ಅಂಗೀಕರಿಸ ಅಂಗೀಕರಿಸೋದು ಮಾಡಿ ತಾವು ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಆದಷ್ಟು ಬೇಗ ಈ ಒಳಮೀಸಲು ಜಾರಿ ಜಾರಿಯಾದರೆ ಈಗಾಗಲೇ ಹಲವಾರು ಹುದ್ದೆಗಳನ್ನ ತುಂಬಿಲ್ಲ ಅವ್ರಿಗೂ ಸಮಸ್ಯೆ ಆಗಬಾರ್ದು ಯಾಕಂದರೆ ನಮ್ಮಿಂದ ಬೇರೆಯವ್ರಿಗೂ ಸಮಸ್ಯೆ ಆಗಬಾರ್ದು ಆದ್ದರಿಂದ ಆದಷ್ಟು ತಾವು ದಯವಿಟ್ಟು ಈ ಈಗಾಗಲೇ ಈ ಆಯೋಗದ ಸಮೀಕ್ಷೆಗೋಸ್ಕರ ತಾವು ಏನು ಕಷ್ಟಪಡ್ತಾ ಇದ್ದೀರೋ ಅದೇ ರೀತಿ ನಮ್ಮ ಸಮುದಾಯಕ್ಕೋಸ್ಕರ ತಾವು ಈ ಮುಖ್ಯಮಂತ್ರಿಗಳ ಮುಂದೆ ಆದಷ್ಟು ಬೇಗ ಇದನ್ನು ವರದಿನ ಪಡ್ಕೊಂಡು ಅದನ್ನ ಆದಷ್ಟು ಬೇಗ ಜಾರಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ ಏನಿವಲ ಮಿಸ್ತೀ ಬಗ್ಗೆ ಮಾದೇಪೇರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಉಡಿ ರಾಮಚಂದ್ರ ಸಾವ್ರು ನೇತೃತ್ವದಲ್ಲಿ ಮತ್ತು ಅವರ ಸಾಕಾರ ಕೊಟ್ಟಂತಹ ವಿಕ್ರಮ್ ಸಾರು ಮತ್ತು ಮಂಜುನಾಥ್ ಅವರು ಮತ್ತು ಆದಿಜಾಮ ಜನಸಂಘ ಇವರೆಲ್ಲರೂ ಒಳಪಟ್ಟು ಇವತ್ತು ಏನು ಅವಲಂಬಿಸ್ತಾತಿಗೆ ನಾವು ಬಂದಿದ್ದೀವೋ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ ತುಂಬ ಅನೇಕ ಮಹನೀಯರು ಗಣ್ಯ ವ್ಯಕ್ತಿಗಳಲ್ಲಿ ಪಾಲ್ಗೊಂಡಿದ್ದಾರೆ ನಾವು ಆಗಲೇ ಇವತ್ತು ಹಾದಿ ಜನಸಂಘದ ವತಿಯಿಂದ ಮೂರು ವರ್ಷ ಹಿಂದ್ಗಡೆನೆ ಪ್ರತಿಯೊಂದು ಮನೆಗೆ ಹೋಗಿದ್ದೀವಿ ಎಲ್ಲರನ್ನೂ ಮಾಹಿತಿ ಕೊಟ್ಟಿದ್ವಿ ಯಾವ ಥರ ಮಾಹಿತಿ ಕೊಟ್ಟಿದ್ದೀವಿ ಅಂದರೆ ನೀವು ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಜಾತಿ ಗಣಿತವ್ರು ಬರ್ತಾರೆ ಆಗ ನೀವು ಕಡ್ಡಾಯವಾಗಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರೆಸದೆ ನೀವು ಕಡ್ಡಾಯವಾಗಿ ಮಾದಿಗ ಅಂತ ಬರೆಸ್ಬೇಕನ್ನೋದು ನಾವು ಮೂರು ವರ್ಷಗಳಿಂದ ಕಾಲ ಅವಧಿಯಿಂದ ನಾವು ಮುಗಿಸ್ಕೊಂಡು ಬಂದಿದ್ದೀವಿ ಆಮೇಲೆ ಅದಾದ ನಂತರ ನಾವು ಕರಪತ್ರಗಳು ಹಂಚಿ ನಮ್ಮ ಜಾಗೃತಿ ಮಾಡಿಸಿದ್ದೀವಿ ಆಮೇಲೆ ಜಾ ಜಾತಿ ಗಣಿತಿ ಬಂದಾಗ ಗಣಿತವ್ರ ಜೊತೆ ನಮ್ಮ ಪದಾಧಿಕಾರಿಗಳು ಎಲ್ಲರೂ ಹೋಗಿ ಮನೆ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ನಾವು ಅಂಕಿಅಂಶ ಬರೆದಿದ್ದೀವಿ ಮುಖ್ಯವಾಗಿ ಏನೇನು ಹೇಳ್ಬೇಕಂದ್ರೆ ನಾವು ಪ್ರತಿಯೊಂದು ಮನೆ ಹತ್ರ ಹೋಗಿ ದತ್ತಾಂಶವನ್ನು ಸಂಗ್ರಹಣೆ ಮಾಡಿದ್ದೀವಿ ಹಂಗಾಗಿ ಇನ್ನ ಮುಂದೆ ನಮ್ಮ ಹಿರಿಯರು ಹೇಳ್ದಂಗೆ ಐದು ದಿವಸ ಕಾಲ ಅವಕಾಶ ಇದೆ ಪ್ರತಿಯೊಂದು ಮನೆಗೆ ಹೋಗ್ತೀವಿ ಪ್ರತಿಯೊಂದು ಅಪಾರ್ಟ್ಮೆಂಟ್ಸ್ ಹೋಗಿ ಜಾಗೃತಿ ಮೂಡಿಸಿ ನಾವು ದತ್ತಾಂಶ ಸಂಗ್ರಹಣೆ ಮಾಡಿ ಒಲಾ ಮೀಸಲಾ ನಾವು ಪಡೆಯೇ ಪಡಿತೀವಿ ಹೆಚ್ಚಿನ ಸಂಖ್ಯೆಯಾಗಿ ನಾವು ಪಡೆಯ ಪಡಿತು ಅಂತ ಹೇಳ್ತಾ ನನಗೆ ಮಾತಾಡೋ ಅವಕಾಶ ಕೊಟ್ಟಂತಹ ಹೊಂದಿಸ್ತಾ ಜೈ ಭೀಮ್ ನಮ್ಮ ಸಾಹೇಬರು ಆಂಜನೇಯ ಸಾಹೇಬರು ಬಂದಿದ್ದಾರೆ ಇದೇ ಒಂದು ವಿಶೇಷ ಈ ಒಂದು ವಿಶೇಷಕ್ಕೆ ಎಲ್ರೂ ನಾವೆಲ್ಲರೂ ಸಹಕರಿಸಿ ಪ್ರತಿಯೊಬ್ಬರು ಹೋಗಿ ಏನು ಇದು ಯಾವುದು ಮೂಲ ಜಾತಿ ಮಾದಿಗರು ನಾವು ಅಂತ ಬರ್ಸಬೇಕು ಏಡಿ, ಏಕೆ ಇದೆಲ್ಲ ಇದೆ ಅದೆಲ್ಲ ರದ್ದುಪಡಿಸ್ಬೇಕು ದಯವಿಟ್ಟು ಮೂಲ ಮಾದಿಗರು ಅಂತ ಜಯಗಳಿಸ್ಬೇಕು ನಾವು ಅದನ್ನು ಪ್ರಸ್ತಾಪ ಪಡಿಸಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡಂಗೆ ಹೇಳ್ಕೊಡ್ಬೇಕು ನಮ್ಮ ಮಾಜಿ ಶಾಸಕರ ಶಾಸಕರು ಹಾಗೆ ಸಚಿವರಾದ ಆಂಜನೇಯ ಅವರು ಇರ್ಬೋದು ಅದೇ ರೀತಿ ನಮ್ಮ ಮಾದೇಪುರದ ಉಸ್ತುವಾರಿಗಳಾದ ಎಂ ಆರ್ ಎಚ್ ನ ಕೇಶವಮೂರ್ತಿ ಅವರು ಈ ಬಾರಿ ಏನು ರಾಜ್ಯದ ನಾಯಕರು ಪಕ್ಷಾತೀತವಾಗಿ ಏನು ಇವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮಾದೇಪುರದಲ್ಲಿ ನಮ್ಗೇನು ಉಸ್ತುವಾರಿಯನ್ನು ಕೊಟ್ಟಿದ್ದಾರೆ ಅದರ ಅಂಗವಾಗಿ ಇವತ್ತು ಮಾದೇವಪುರದಲ್ಲಿ ಪ್ರತಿ ಮನೆ ಮನೆಗೂ ಮತ್ತು ಕಾಲೋನಿಗಳಿಗೆ ತೆರಳಿ ಯಾವ ರೀತಿ ಒಳ ಮೀಸಲಾತಿಯಲ್ಲಿ ಜಾತಿ ಸಮೀಕ್ಷೆ ಆಗಿದೆ ಅನ್ನೋ ವಿಚಾರವನ್ನ ಮನೆ ಮನೆಗೆ ತೆರಳಿ ನಮ್ಮ ಮಾಜಿ ಸಚಿವರು ಅದನ್ನು ಪರಿಶೀಲನೆ ಮಾಡಿರ್ತಾರೆ ಇನ್ನು ಕೇವಲ ಐದು ದಿನಗಳು ಮಾತ್ರ ಉಳಿದಿರುವಂಥದ್ದು ಐದು ದಿನಗಳಲ್ಲಿ ಅತಿ ಹೆಚ್ಚಿನ ಸಮುದಾಯದ ಜನರನ್ನು ಜಾಗೃತಿಯನ್ನು ಮೂಡಿಸಿ ಯಾರು ಸಮೀಕ್ಷೆಯಲ್ಲಿ ಒಳಪಡದೆ ಮಿಸ್ ಆಗಿರ್ತಾರೋ ಅಂತ ವ್ಯಕ್ತಿಗಳನ್ನು ಸಮೀಕ್ಷೆಯಲ್ಲಿ ಒಳಪಡಿಸಿ ಸಮೀಕ್ಷೆ ಯಶಸ್ವಿಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಪಕ್ಷಾತೀತವಾಗಿ ಇವತ್ತೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಮುಖ್ಯ ರೂವಾರಿಗಳು ಓಡಿಚಿನ್ನಿಯವರು ಹಾಗೂ ಕೂಡ ಈ ಸಂದರ್ಭಗಳನ್ನ ವಿಚಾರವಾಗಿ ಮೂವತ್ತೈದು ವರ್ಷ ಹೋರಾಟ ಮಾಡ್ಕೊಂಡಿದ್ದೇವೆ ಇವತ್ತು ಈ ಒಂದು ಹೋರಾಟದ ನೇತೃತ್ವ ಎಲ್ಲ ಪಕ್ಷದ ನಾಯಕರು ಬರೆದಿರ್ತಾರೆ ಆದರೆ ಇದುವರೆಗೂ ನಮ್ಗೆ ಸಿಕ್ಕಿರಲಿಲ್ಲ ಆದರೆ ಇವಾಗ ಒಂದು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಇವತ್ತು ಒಳಮೀಸಾತಿ ಮಾಡಬೇಕಂತ ಬಂದಿದ್ದಾರೆ ಒಳಮೀಸಾತಿ ಈಗಾಗಲೇ ಮಾಡೋದಕ್ಕೆ ಎಲ್ಲ ಸೆನ್ಸಸ್ ನಡೀತಾ ಇದೆ ನನ್ನ ಸರ್ಕಾರಕ್ಕೆ ನಮ್ಮ ಮೂಲಕ ಮುಖಾಂತರ ಒಂದು ಮನವಿ ಏನಂತಂದರೆ ಈ ಸ್ಲಮ್ಗಳಲ್ಲಿ ಮತ್ತು ಕೊಳಗೇರಿಗಳಲ್ಲಿ ಏನು ಈ ಟೀಚರ್ಸು ಅವರಿದ್ದಾರೆ ಅವರು ಹೋಗೋದಿಲ್ಲ ಏನು ಮಾಡ್ತಾರೆ ಎಲ್ಲ ಕಡೆ ಕೂತ್ಕೊಂತಾರೆ ಅಲ್ಲಿ ಕೂತ್ಕೊಂಡು ಅವ್ರ ಮನೆಗಳು ಹೋಗಿ ಅಲ್ಲಿ ಮನೆಯಿಂದ ಹೋಗಿ ಅವ್ರು ಕೂತಿರೋ ಜಾಗಕ್ಕೆ ಹೋಗಿ ಅವ್ರ ಜಾತಿಯನ್ನ ಬರ್ಸ್ಬೇಕಾಗ್ತದೆ ಇದು ತಪ್ಪಿಸ್ಬೇಕು ಯಾಕೆ ಅಂತಂದರೆ ಈ ಟೀಚರ್ಗಳು ಈಗ ಬಿಟ್ಟು ಈ ನಮ್ಮ ಬೇರೆ ಒಂದು ಸರ್ಕಾರದ ನೌಕರನ್ನ ನಿಯೋಜನೆ ಮಾಡಿ ಪ್ರತಿ ಮನೆಗೂ ಹೋಗಿ ಪ್ರತಿ ದಲ್ಲಿಗೂ ಹೋಗಿ ಅಲ್ಲಿ ಕೂತು ಅವರಲ್ಲಿ ಬರೆಸ್ಕೊಂಡು ಕೇಳಿ ಅವ್ರನ್ನ ಅವ್ರ ಜಾತಿ ಬರೆಸ್ಕೊಂಡು ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಜಾತಿ ಗಣತಿ ಆಗುತ್ತೆ ಇರೋದು ನನ್ನ ಭಾವನೆ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಒಳ ವರ್ಗೀಕರಣ ಮಾಡೋದಕ್ಕೆ ಯಾವುದೇ ಲೋಪ ದೋಷಗಳಿಲ್ಲದೆ ರಾಜ್ಯ ಸರ್ಕಾರಗಳು ಮಾಡಬಹುದು ಅನ್ನೋ ಆದೇಶದ ಮೇರೆಗೆ ಅಂಕಿಅಂಶಗಳನ್ನು ಕ್ರೋಢೀಕರಿಸೋದಕ್ಕೋಸ್ಕರ ಸದಾಶಿವ ಆಯೋಗದ ವರದಿ ಮತ್ತು ಮಾಧುಸ್ವಾಮಿ ವರದಿ ಮತ್ತು ಎರಡು ಸಾವಿರದ ಹನ್ನೊಂದರ ಸೆನ್ಸಸ್ಸಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಇದರಲ್ಲಿ ಯಾರು ನಿಜವಾದಂಥ ಉಪಜಾತಿಗಳು ಯಾರಿದ್ದಾರೆ ಅಂತಕ್ಕಂಥ ಸಮೀಕ್ಷೆಯಲ್ಲಿ ಇರ್ತಕ್ಕಂಥ ಗೊಂದಲ ಏನಿದೆ ಅದನ್ನು ನಿವಾರಣೆ ಮಾಡೋದಕ್ಕೋಸ್ಕರ ನ್ಯಾಯಮೂರ್ತಿಗಳಾದ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗದಿಂದ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಇದರಲ್ಲಿ ದುರಂತ ಏನಂತಂದರೆ ರಾಜ್ಯದ ಎಲ್ಲ ಭಾಗದಲ್ಲೂ ಶೇಕಡ ತೊಂಬತ್ತರಷ್ಟು ಸಮೀಕ್ಷೆ ಜನಗಣತಿ ವರದಿಗಳು ಬಂದರೆ ದಾಖಲಾದರೆ ಬೆಂಗಳೂರಿನಲ್ಲಿ ಕೇವಲ ನಲವತ್ತೇಳು ಪರ್ಸೆಂಟ್ ದಾಖಲಾಗಿದೆ ಅದು ನಮಗೆ ದೊಡ್ಡ ದುರಂತ ಆದ್ದರಿಂದ ಇದು ಭಾಳ ದೊಡ್ಡ ನಗರ ಆದ್ದರಿಂದ ಇಲ್ಲಿ ಬೆಳಗ್ಗೆ ಹೋದರೆ ಕೂಲಿ ಕಾರ್ಮಿಕರುಗಳು ಸಾಯಂಕಾಲ ವಾಪಸ್ ಬರ್ತಾರೆ ಆದ್ದರಿಂದ ಎನ್ಯುಮುರೇಟರ್ಸ್ ಕೂಡ ಸರಿಯಾಗಿ ಹೋಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಆದ್ದರಿಂದ ಒಂದಷ್ಟು ಕಾಲಾವಕಾಶ ತಗೊಂಡು ನಾವು ಹಂಡ್ರೆಡ್ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ನೂರು ಪರ್ಸೆಂಟ್ ಅಷ್ಟು ಸಮೀಕ್ಷೆಯನ್ನು ಮಾಡಬೇಕಾಗಿದೆ ಅದರಲ್ಲೂ ಅಸ್ಪೃಶ್ಯ ಜಾತಿಗಳು ಅವರ ಜಾತಿಯನ್ನ ಹೇಳ್ಕೊಳಕೆ ಆಗದೇ ಇರತಕ್ಕಂತ ಒಂದು ಬಹಳ ದೊಡ್ಡ ದುರಂತವನ್ನ ನಗರ ಪ್ರದೇಶಗಳಲ್ಲಿ ಬಳಸ್ತಾ ಇದಾರೆ ಸ್ಲಂಗಳಿರೋರು ಪೌರ ಕಾರ್ಮಿಕರು ಹೇಳ್ಕೋಬಹುದು ಆದರೆ ನಗರ ಪ್ರದೇಶದಲ್ಲಿ ಜಾಸ್ತಿ ಇರೋದ್ರಿಂದ ಅವರಿಂದ ನಾವು ಒಂದು ಅವೇರ್ನೆಸ್ ಜಾಗೃತಿಯನ್ನು ಮೂಡಿಸಿ ಜಾತಿಯನ್ನ ಬಹಿರಂಗವಾಗಿ ಹೇಳ್ಕೊಂಡು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಶೇಕಡಾ ಅಂದರಷ್ಟು ಅಂದರೆ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಪೂರೈಸಬೇಕು ಅಂತ ಅಂದ್ಬಿಟ್ಟು ಜಾಗೃತಿ ಮೂಡಿಸೋದಕ್ಕೆ ನಾವು ಮತ್ತೆ ಆಂಜನೇಯ ಎಚ್ ಆಂಜನೇಯ ಸಾಹೇಬರೆಲ್ಲರೂ ಕೂಡ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಪರವಾಗಿ ಈ ಜಾಗೃತಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ